ಮಾತಾಡಿ ಆರ್ ಅಶೋಕರು ಮಾಡ್ತಾಯಿದ್ದಾರೆ. ಆರ್ ಅಶೋಕರ ಬಗ್ಗೆ ನಮ್ಮದು ಆರೋಪ ಇಲ್ಲ. ಆರ್ ಅಶೋಕರು ಪ್ರಜಾತಾಂತ್ರಿಕವಾಗಿ ಎಲ್ಲ ಶಾಸಕರ ವಿಶ್ವಾಸ ತೊಗೊಂಡು ಮಾಡ್ತಾಯಿದ್ದಾರೆ, ಎರಡು ಮಾತಿಲ್ಲ. ಕೆಲವೊಮ್ಮೆ ಶಾಸಕರಿಗೇನೋ ತಪ್ಪು ಮಾಹಿತಿಯಾಗಿರಬೇಕು, ನಮಗೇನೋ ಅವ್ರ ಬಗ್ಗೆ ಆರ್ ಅಶೋಕ್ ಬಗ್ಗೆ ಯಾವುದೇ ರೀತಿಯ ಅಸಮಾಧಾನ ಅತೃಪ್ತಿ ಇಲ್ಲ.
ಸರ್, ಈಗ ಇನ್ನೊಂದು
ನಮಗೆ
ದೆಹಲಿ ಭೇಟಿ ಫಲಪ್ರದ ಆಗುತ್ತಾ ಈ ಸಲ?
ಸರ್, ರಾಮುಲು ಏನು ಈಗ ಮತ್ತೆ ದೆಹಲಿ.
ನೀವು ಚರ್ಚೆ ಹೋಗ್ತೀರಿ.
ಕಾದು ನೋಡ್ರಲ್ಲ, ನೀವೇನು ಹೊಡೀರಿ ಇವತ್ತು ಸಂಜೆ ತನಕ
ಸರಿ
ಹಾಂ ಸರ್.
ಮತ್ತೆ ಅಪಮಾನ ಖಚಿತ ನಿರ್ಣಯ ಮಾಡಿಬಿಟ್ಟಿದ್ದಾರೆ, ವಿಜೇಂದ್ರನೇ ಮುಂದುವರಿಸ್ಬೇಕು ಅಂಥೇಳಿ ನೀವು ಏನದ ಲೇಖನ ಹೊಡೀರಿ, ನೀವು TV ಒಳಗೆ ಹೇಳ್ರಿ.
ಹೋಗ್ಲಿ, ಬೆಳವಣಿಗೆ ಹೈಕಮಾಂಡ್.
ನಮ್ಮ ಪ್ರಯತ್ನ ನಾವು ಯಾಕೆ ದಿಲ್ಲಿ ಒಳಗೆ ಆಪ್ ಸರ್ಕಾರ ಬಿತ್ತು, ಭ್ರಷ್ಟಾಚಾರದ ಸಲುವಾಗಿಯೇ ಬಿತ್ತು. ಹಾಲಿ ಮುಖ್ಯಮಂತ್ರಿ ಇದ್ದಾಗ ಯಾರ್ಯಾರು ಭ್ರಷ್ಟಾಚಾರ ಮಾಡಿ ಜೈಲಿಗೆ ಸೇರಾರಲ್ಲ ಅಂಥವ್ರಿಂದ ಪಕ್ಷ ದೂರ ಇಡಬೇಕು ಅನ್ನೋದೇ ನಮ್ಮ ಆಗ್ರಹ. ಹಾಲಿ ಮುಖ್ಯಮಂತ್ರಿ ಇದ್ದಾಗ ಬೆಡ್ಶೀಟ್ ಹಾಕ್ಕೊಂಡು ಹೋದ್ರಲ್ಲ ಜೈಲಿಗೆ, ಕೇಜ್ರಿವಾಲ್ ಹೋದ, ಇಲ್ಲಿ ಒಬ್ರು ಹೋದ್ರಲ್ಲ, ಅಂಥ ಭ್ರಷ್ಟ ನಾಯಕರು ನಮ್ಗೆ ಬೇಡ ಅಂತೇಳಿ ನಮ್ಮ ಹೋರಾಟ ಇದೆ. ನಿಮಗೆ ಬೇಕಾಗಿದ್ದು ವಿಜಯೇಂದ್ರ ಬೇಕಾಗೈತೆ, ನಾವೇನು ಮಾಡೋದು ಮಾಧ್ಯಮದವ್ರಿಗೆ?
ಸರ್, ಈಗ ಲಾಸ್ಟ್ ಕ್ವಶನ್, ಈಗ ಯಡಿಯೂರಪ್ಪ ಅವ್ರಿಗೆ ಒಂದು ಡೆಡ್ಲೈನ್ ಕೊಟ್ಟಿದ್ರು ಸರ್, ಹೋದ ಸರಿ ಸೇಮ್ ಬದಲಾವಣೆ ಆಗ್ತಾರೆ ಅನ್ನೋ ವಿಚಾರಕ್ಕೆ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಏನೋ ಒಂದು ಡೆಡ್ಲೈನ್ ಇದೆ ಸರ್?
ಯಾರು ಡೆಡ್ಲೈನ್ ರೀ?
ಅಂದ್ರೆ ಈಗ ಲಾಸ್ಟ್ ಅಂದರೆ ಅವಾಗ ಹೇಳಿದ್ರಿ ಈ ಡೇಟ್ಗೆ ಚೇಂಜ್ ಆಗ್ತಾರೆ ಅಂತಲೇ ಹೇಳಿದ್ರು, ನೀವೇ ಹೇಳಿದ್ರಿ ಸರ್.
ಯಾರು ಹೇಳಿದ್ರಿ? ನಾ ಡೆಡ್ಲೈನ್ ಏನೂ ಬಂದಿಲ್ಲ, ಅದು ಪರಿಶೀಲನೆ ಹಂತದಲ್ಲಿದೆ.
ಇಲ್ಲಿದು ರಾಜ್ಯಾಧ್ಯಕ್ಷರು.
ಅದು ಪರಿಶೀಲನೆ ಆದ ಮೇಲೆ ತಮಗೆ ತಿಳಿಯಪಡಿಸಲಾಗುವುದು.
ಈಗ ರಾಮುಲು ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ, ಒಡದ ಮನಸ್ಸುಗಳನ್ನ ಒಂದು ಮಾಡ್ತೀವಿ ಅಂತ ಹೇಳ್ತಾರೆ.
ಒಳ್ಳೇದಲ್ರಿ, ರಾಮುಲು ಒಳ್ಳೆ ವಿಚಾರ ಮಾಡ್ಯಾರ.
ಹಾಂ ಹಾಂ.
ಶ್ರೀರಾಮುಲು ಹೇಳಿದ್ದು ನಾನು ಸ್ವಾಗತ ಮಾಡ್ತೇನೆ. ಒಡೆದ ಮನಸ್ಸುಗಳು, ಕೆಟ್ಟ ಲಫಂಗರು, ಭ್ರಷ್ಟರು ಇರುವಂಥ ಕಾರ್ಯ ಏನು ನೇತಾರರು ಅವರನ್ನು ದೂರ ಮಾಡ್ತೀನಿ ಅಂತ ಏನು ಹೇಳ್ಯಾರ, ಒಳ್ಳೇದು. ನಾನು ಶ್ರೀರಾಮುಲು ಅವರು ಇದಕ್ಕೆ ಸಂಪೂರ್ಣ ಬೆಂಬಲ ಇದೆ.
ದೂರ ಮಾಡ್ತೀವಿ ಅಂತ ಹೇಳಿ ಎಲ್ಲ ಒಗ್ಗಟ್ಟು ಮಾಡಿ ಹೋಗ್ತೀವಿ, ಮತ್ತೆ ಅಧಿಕಾರ ತರ್ತೀವಿ ಇಲ್ಲಿ ಅಂತ ಹೇಳಿದಾರೆ ದೆಹಲಿ ರೀತಿ.
ಹೌದು, ಏನು ಒಳ್ಳೆಯದೇ ಅಲ್ಲ.
ಒಂದಾಗಿ ಹೋಗ್ತಾರೆ ಸರ್, ಹಂಗಾರೆ ಒಂದಾಗಿ ಹೋಗ್ತಾರೆ.
ಹಾಂ, ನಮ್ಮ ಪಕ್ಷದ ಹೈಕಮಾಂಡ್ ಒಂದಾಗಿ ಹೋಗ್ಬೇಕು. ನಾವು ಭ್ರಷ್ಟರನ್ನ ಟಾಲರೇಟ್ ಮಾಡೋದಿಲ್ಲ, ಕುಟುಂಬ ರಾಜಕಾರಣದಿಂದ ದೂರ ಮಾಡ್ತೀವಿ ಅಂತ ಹೇಳಿ ಅವ್ರು ಹೇಳ್ತಾರೆ, ನಾವು ಒಂದಾಗಿ ಹೋಗ್ತೀವಿ.
ಸರ್, ಕಾರ್ಯಕರ್ತರು ತುಂಬ ಅಂದರೆ BJP ಕಾರ್ಯಕರ್ತರು ಒಂದು ರೀತಿ ಗೊಂದಲದಲ್ಲಿದ್ದಾರೆ, ಬೇಸರದಲ್ಲಿದ್ದಾರೆ.
ಏನೂ ಗೊಂದಲ ಇಲ್ಲರಿ, ನೀವು ಗೊಂದಲದಾಗ ಇದ್ದೀರಿ ಮಾಧ್ಯಮದವರು, ನೀವು ಭಯಂಕರ ಕನ್ಫ್ಯೂಷನ್ದಾಗ ಇದ್ದೀರಿ.
ಹಾಂ, ಯಾಕಂದ್ರೆ ನಾಯಕ.
ಯಾರ ಪಟ್ಟಕ್ಕನೇ ಯತ್ನಾಳ್ ಆಗಿರ್ತಾರೆ, ನಮ್ಮದು ಎಲ್ಲ ಮರ್ಯಾದೆ ಹೋಗ್ತೈತಲ್ಲ, ನೀವು ಹೇಳಿರ್ತೀರಲ್ಲ, ಇವನು ವಿಜೇಂದ್ರ ತೆಗೆಯುವಂಥ ತಾಕತ್ತು ಯಾರಿಗೂ ಇಲ್ಲ, ರಾಜಾ ಹುಲಿ. ಪಟಕ್ಕನೆ ಯತ್ನಾಳ್ ಅಥವಾ ಸಿದ್ದೇಶ ಅಥವಾ ಶ್ರೀರಾಮುಲು ಆಗಿಬಿಟ್ರೆ ನಿಮ್ಮದು ಎಲ್ಲ ಅಂಕಿ. ನೀವು ಒಮ್ಮೆ ಸರ್ವೆ ಮಾಡ್ತಿರಲ್ಲ, ಹಾಂ, ಕರ್ನಾಟಕದಲ್ಲಿ BJP 104 ಬರ್ತಾವ ಅಂತ ಹೇಳ್ತೀರಿ, 60 ಬಂತು.
ಹಾಂ ಹಾಂ.
ಹಿಂಗೆ ನೀವು ಸರ್ವೆ ಯಾಕಂದ್ರೆ ನೀವು ವಿಜೇಂದ್ರ ಕಡೆನೇ ಸ್ವಲ್ಪ ಹೆಚ್ಚು ಒಲವು ಇರ್ತವೆ.
ಅಲ್ಲ, ಯತ್ನಾಳು ರೇಸಲ್ಲಿದ್ದಾರೆ ಸರ್, ಹಂಗಾರೆ ರಾಜ್ಯಾಧ್ಯಕ್ಷ ರೇಸ್ನಲ್ಲಿ ಯತ್ನಾಳ್ ಇದ್ದಾರೆ.
ಹಾಂ, ಯತ್ನಾಳ್ ಯಾಕೆ ರೇಸ್ನಾಗಿಲ್ಲ? ಮುಖ್ಯಮಂತ್ರಿಗೂ ರೇಸ್ನಾಗದೀನಿ, ಅಧ್ಯಕ್ಷಗೂ ರೇಸ್ನಾಗದೀನಿ. ನಾ ಏನು ಲೂಟಿ ಮಾಡಿಲ್ಲ, ಎತ್ತಿ ಹಾಕಿಲ್ಲ, ಯಾರ ಮನೆ ಮುರಿದಿಲ್ಲ, ಪಕ್ಷ ವಿರೋಧಿ ಚಟುವಟಿಕೆ ಮಾಡಿಲ್ಲ.
ಹಾಂ.
ಈಗ
ಯಾರು ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ಯಾರ ಅವರು. ದಾವಣಗೆರೆ ಒಳಗೆ ಸೋಲಿಸಿದವ್ರು ಯಾರು? ಬೀದರ್ನಾಗ ಸೋಲಿಸಿದವ್ರು ಯಾರು? ಹಾಂ, ತುಮಕೂರಿನಾಗ ನಮ್ಮ ಇದೇ ಸೋಮಣ್ಣವ್ರು ಸೋಲಿಸ್ಲಿಕ್ಕೆ ಏನೇನು ಮಾಡ್ಯಾರ ಎಲ್ಲ ಸೋಮಣ್ಣವ್ರು ಹೇಳ್ಯಾರಲ್ಲ ಒಮ್ಮೆ. ನೋಡ್ರಿ, ಯಾರು ಪಕ್ಷ ವಿರುದ್ಧ ಮಾಡ್ಯಾರ ಎಲ್ಲ ಗುರ್ತೈತಿ. ಇದ್ರ ಮ್ಯಾಗ ನಾವು ಹೋರಾಟ ಮಾಡ್ತೀವಿ.
ಇವತ್ತು ಸಂಜೆ ಸಭೆ ಇದೆ ಸರ್, ಇಲ್ಲಿ ಏನಾದ್ರು ಸಭೆ ಮಾಡ್ತಾರೆ
ಸೋಮಣ್ಣ ಇವು
ಎಲ್ಲಿ
ಇಲ್ಲಿ ಏನೋ ಸಭೆ ಅಲ್ಲ ಸರ್, ಇಲ್ಲಿ
CM
ಏನಿಲ್ಲ, ಸೀದಾ ನಮ್ಮ ವಾಲ್ಮೀಕಿ ಸಮಾಜದ ಕಾರ್ಯಕ್ರಮ ಮುಗಿ ಸೀದಾ ಏರ್ಪೋರ್ಟಿಗೆ ಹೋಗ್ತೀವಿ.
ಏರ್ಪೋರ್ಟ್ ಡೆಲ್ಲಿ ಸರ್.
ಸೊ ಬೊಮ್ಮಾಯಿ ಅವರು ಈಗ ಏನೋ ಸೋಮಣ್ಣ ಅವ್ರ ಹೆಸರೇನೋ ಸೂಚನೆ ಮಾಡಿದ್ದಾರೆ ಅಲ್ಲಿ ಒಬ್ಬ ರಾಷ್ಟ್ರೀಯ ನಾಯಕರಿಗೆ ಅಂತೇಳಿ.
ಏ ಗೊತ್ತಲ್ರಪ್ಪ, ಬೊಮ್ಮಾಯಿಯವ್ರು ಏನು ಮಾಡ್ಯಾರೋ ಏನಿಲ್ಲೋ ಅದು ನಮ್ಗೆ ಗುರ್ತೈತಿ, ಅದು ನಮಗೆ ಗುರ್ತೈತಿ.
ಈಗ ಅದೊಂದು ಟೀಮ್ ಆಗಿದೆ ಅಲ್ಲ ಸರ್ ಈಗ.
ನಮ್ಮ ಮುಂದೆ ಏನು ಬೊಮ್ಮಾಯಿಯವರು ನಾವು ಏನು ಚರ್ಚೆ ಮಾಡೀವಲ್ಲ, ತಟಸ್ಥತಿಲ್ಲ. ಈ ತಟಸ್ಥ ಗುಂಪು ಪರಿವರ್ತನೆಯಾಗಿ ಮತಾಂತರ ಆಗಿ ಅದು ಭಾರತೀಯ ಜನತಾ ಪಾರ್ಟಿ ನಿಷ್ಠಾವಂತ ಗುಂಪಾಗಿದೆ, ಭ್ರಷ್ಟ ಕುಟುಂಬದ ವಿರುದ್ಧ ಹೋರಾಟ ಮಾಡುವಂಥ ಗುಂಪಾಗಿದೆ.
ಪರಿವರ್ತನೆ ಆಗಿದೆ.
ನೀವು ತಟಸ್ಥ ಪಟಸ್ಥ ಬಂದ್ ಮಾಡಿರಿ. ಇದು ಪ್ರವೇಶ ಮಾಡ್ತಾ ಇದ್ದಾರೆ ಮಂತ್ರಿಗಳಾದ ಮೇಲೆ, ಅದಕ್ಕೆ ಆ ಪೂಜೆಗೆ ಎತ್ತು ಹೋಗ್ತಾ ಇದ್ದೀವಿ.
ಸರ್, ಕಳೆದ ಬಾರಿ ಹೋದಾಗ ಏನೋ ತಮಗೆ ಭೇಟಿ ಸಿಕ್ಕಿಲ್ಲ, ಹಂಗಾಗಿ
ಭಾರಿ ಅಪಮಾನ ಆಗೈತೆ ರೀ, ಇಷ್ಟು ಅಪಮಾನ ಆಗೈತಲ್ಲ, ಬಹುಶಃ ಯಾರು ಬೇರೆಯವ್ರು ಯಾವ್ದಾರು ಉರುಳು ಹಾಕೋಬೇಕು ಹಂಗಾಗೈತೆ ರೀ. ನೀವು ಮಾಧ್ಯಮದವ್ರು ಸೃಷ್ಟಿ ಮಾಡ್ತೀರಿ. ವಿಜಯೇಂದ್ರಂದು ಒಂದಿಷ್ಟು ಮಂದಿ ಇದ್ದೀರಿ ಅದ್ರೊಳಗೆ ಚಾನಲ್ದಾಗ, ಅವರು ನೀವು ಹೊಡಿತೀರಿ, ನಿಮ್ಮ ಹೊಡೆದದಕ್ಕೆಲ್ಲ ನಾವು ಹ್ಞೂ ಅಲ್ಲಕ್ಕೆ ಆಗೋದಿಲ್ಲ. ನೀವು ಏನು ಹೊಡಿತೀರಿ ಹೊಡೀರಿ, ನಮ್ಮ ಪ್ರಯತ್ನ ನಮ್ಮ ಹೋರಾಟ ಯಶಸ್ಸಿನತ್ತ. ನಿಮ್ಗೆ ಮೀಡಿಯಾದವ್ರಿಗೆ ಏನಾಗೈತಿ, ಆ ವಿಜಯೇಂದ್ರ ಏನೋ ಮಾಡಿರ್ತಾನೆ ನಿಮಗೆ ಭಾರಿ ವಿಫಲ, ಏನೋ ಏನೋ ಅಲ್ಲಿ ಹೋಗಿ ಏನೂ ಯಾರೂ ಕ್ಯಾರೇ ಅಲ್ಲಿಲ್ಲ, ನಡ್ಡಾ ಅವ್ರಂತೂ ಬಾಯಿಗೆ ಬಂದಂಗೆ ಬೈದರು, ಹಿಂಗೆಲ್ಲ ಬರಿತೀರಿ ವರದಿಗಳು.
ಅಲ್ಲ, ರಾಷ್ಟ್ರೀಯ
ನಾವು ಬೋಗಸ್ ವರದಿಗಳಿಗೆ ನಾವೆಲ್ಲ ನಿಮ್ಮ ವಿಶ್ವಾಸಾರ್ಹತೆ ಕಡಿಮೆ ಆಗ್ಲಕತ್ತೈತಿ ಮಾಧ್ಯಮದ. ನಿಮ್ಮ ವಿಶ್ವಾಸಾರ್ಹತೆ ಉಳಿತದ, ಸತ್ಯ ಇರೋದೇ ಹೇಳಬೇಕು.
ಆದ್ರೂ
ಬಿಟ್ಟು ನೀವೇನು ಮಾಡ್ತೀರಿ, ಸುಮ್ಮ ಸುಮ್ಮನೆ ಬೋಗಸ್ ವಿಜಯೇಂದ್ರ ಫೋನ್ ಮಾಡಿ ಹೇಳೋಣನೇ ಅದನ್ನು ಹೊಡ್ಕೋತ ಕುಂಟಿರ್ತೀರಿ. ಅದ್ರಾಗ ವಿಶೇಷ ಲೇಖನ ಬರೋರು ಒಂದಿಟ್ಟು ಮಂದಿ ಅದಾರ, ಪೇಡ ಲೇಖನ ಬರೋರು, ಅವರು ಬರೀತಾರೆ ಯತ್ನಾಳ್ ಗುಂಪಿಗೆ ಭಾರಿ ಹಿನ್ನಡೆ, ಭಾರೀ ಅಪಮಾನ, ಇನ್ನು ಸೂರ್ಯಚಂದ್ರವರೆಗೂ ವಿಜೇಂದ್ರನೇ ಅಧ್ಯಕ್ಷ ಮುಖ್ಯಮಂತ್ರಿ ಹುಷಾರ್ ಅಂದರು. ಅದು ಬರೀ ಅವ್ರಿಗೆ ಓದೋರಿಗೆ ಕೇಳೋರಿಗೆ ಗುರ್ತಾಗ್ತೈತೆ ನೀವು ಬೋಗಸ್ ಹೇಳಕತ್ತಿರತ್ತೆ.
ರಾಮುಲು ಅವರು ಒಡದ್ ಮನ್ಸುಗಳನ್ನೆಲ್ಲ ಒಂದು ಮಾಡ್ತೀವಿ
ಸರ್,
ಒಂದು ಯಾತ್ರೆ ಮಾಡ್ತೀನಿ ಅಂತ.
ಅಂತೇಳಿ ಅವರು ಏನೋ ಹೋರಾಟ ಯಾತ್ರೆ ಮಾಡ್ತೀವಿ ಅಂತ ಹೇಳ್ತಾರೆ.
ಡೆಲ್ಲಿಲಿ ರಾಷ್ಟ್ರೀಯ ನಾಯಕರು ಸಿಗ್ಲಿಲ್ಲ, ಏನು
ಯಾರು ನಿಮ್ಗೆ ಯಾಕೆ ಹೇಳ್ಬೇಕು ರೀ? ನಾವು ಯಾರು ಸಿಕ್ಕಿವಿ ಏನು ಮಾತಾಡಿವಿ ನಿಮ್ಗೆ ಯಾಕೆ ಕೇಳಬೇಕು? ನೀವು ನಮ್ಮ ಪರವಾಗಿಲ್ಲ, ನೀವು ವಿಜೇಂದ್ರ ಪರವಾಗಿರೋ ಕ್ಯಾಂಡಿಡೇಟ್ಗಳು ಅದೀರಿ ಕೆಲವೊಂದು ಮಂದಿ. ನಿಮ್ಮ ಬಾಸುಗಳು ಏನಿರ್ತಾರೆ ಹೇಳಿರ್ತಾರೆ, ನಿಮ್ಮ ಬಾಸುಗಳು ನಮ್ಮನ್ನ ಯಾಕೆ ತೋರಿಸ್ತೀರಿ ಗುರ್ತೈತನೋ?
ವಿಡಿಯೋ ಇದ್ರೆ ತೋರಿಸ್ತಾನೆ ಇದೀವಲ್ಲ ಸರ್ ನಾವು.
ನಮ್ಮಿಂದ TRP ಇರೋದು ನಿಮ್ಮದು, ಅದಕ್ಕೆ ತೋರಿಸ್ತೀರಿ. ಮತ್ತು ಯಾರು ಹಾದಿಗೆ ಹೋಗೋದು ಕೆಲವೊಂದು ಮಂದಿ ತೋರಿಸ್ತಿರಲ್ಲ, ಹಾದೇ ಇಲ್ಲಾರ್ದು ಕೆಲವೊಂದು ಹಂದಿಗಳು ಅದಾವಲ್ಲ, ಅವ್ರು ತೋರಿಸೋ ಯಾಕೆ ತೋರಿಸ್ತೀರಿ? ನಾವೇನಾರು ಪ್ರಚೋದನೆ ಆಗಿ ಮಾತಾಡ್ಲತ್ತೇಳಿ ನಾವು ಹಂದಿಗಳಿಗೆ ಉತ್ತರ ಕೊಡುವುದಿಲ್ಲ.
ಸಂಜೆ ಡೆಲ್ಲಿಗೆ ಹೋಗ್ತಾರೆ.
ಹೋಗ್ತೀವಿ ಹೋಗ್ತೀವಿ, ನಮ್ಮ ನಮ್ಮ ಕಾರ್ಯಚಟುವಟಿಕೆ ಮಾಡ್ತೀವಿ. ನೀವೇನು ಗಾಬರಿ ಆಗಬೇಡ್ರಿ ಪಾಪ, ನೀವು ನೋವು ಮಾಡ್ಕೋಬೇಡ್ರಿ. ವಿಜೇಂದ್ರಿಗೆ ಎಲ್ಲರೂ ಅಧ್ಯಕ್ಷ ಸ್ಥಾನಗಳು ತೆಗೆದು ಬಿಡ್ತಾರೋ ಅಂತ ನೋವು ನಮ್ಮ ಚಾನಲ್ದ ಕೆಲವೊಂದು ಬಾಸ್ಗಳಿಗೆ ಏನು ಚಿಂತೆ ಐತಲ್ಲ, ಅದನ್ನು ಅವ್ರು ಬಿಟ್ಟು ಆರಾಮ್ ಸಂಜೆ ಮುಂದೆ ಒಂದು ಗಂಟೆ ಏನು ಹೊಡಿತಾರಲ್ರಿ ಕೂತು, ಯತ್ನಾಳ್ಗೆ ಭಾರಿ ಅಪಮಾನ, ಭಾರಿ ಹಿನ್ನಡೆ, ಈ ಗುಂಪಿಗೆ ಅಲ್ಲಿ ಮಹತ್ವನೇ ಕೊಡಲಿಲ್ಲ, ಅವ್ರ ಮನೆಗೆ ಹೋದಾಗ ಚಹಾ ಕೊಡಲಿಲ್ಲ ಅಂತ ಹೊಡೀರಿ. ನೀವು ಇದೇ ಮಾಡ್ಕೊತ ಹೋಗ್ರಿ, ನಾವು ನಮ್ದು ಕೆಲಸ ನಾವು ಮಾಡ್ತೀವಿ.
ಯತ್ನಾಳ್ ಗೌಡ್ರು ಹೊಡೆತಕ್ಕಂದ್ರು ಎಲ್ಲಾರು ನಡಗಿದಾರೆ ಅಂತ ಅನಿಸ್ತೈತೆ.
ಯಾರು ನಾ ಹೇಳ್ರೆ ಯಾರು ನಡಿಗ್ಯಾರ ಹಂಗೆಲ್ಲ ಹೇಳ್ಕೊಂತ ಮನುಷ್ಯ ಅಲ್ಲ.
ಎಲ್ಲ ಅವರೆಲ್ಲ ನಡಗಿದಾರೆ ಅಂತ. ಹಾಂ
ನಾ ಎಂದೂ ನಾನೇ ಹುಲಿ ಅಂತ ಹೇಳ್ಕೊಂಡಿಲ್ಲ, ನಾನೇ ಹಿಂದೂ ನಾಯಕ ಅಂತ ಹೇಳ್ಕೊಂಡಿಲ್ಲ.
ಹಾಂ.
ಕೆಲವೊಂದು ಬೇವರ್ಸಿ ನನ್ನ ಮಕ್ಕಳ ಕೆಲಸ ಇಲ್ಲ, ಅವೇ ಹೊಯ್ಕೋತಾವು. ನಾ ಏನು ಹೇಳ್ಕೊಂಡಿಲ್ಲಲ್ಲ, ನಾ ಹಿಂದೂ ನಾಯಕ ಅಂತ ಹೇಳ್ಕೊಂಡಿನ ಅಂದ್ರೆ, ಹಾಂ, ನಾ ಏನಾರೇ ಹಿಂದೂ ಹುಲಿ ಅಂತ ಹೇಳ್ಕೊಂಡಿನಿ. ಯತ್ನಾಳ್ ಹೇಳ್ಕೊತ ನೀವು ಮಾಧ್ಯಮದವರು, ನೀವು ಹೇಳಲ್ಲ, ನೀವು ಜನ ಹೇಳಿದ್ರಿಂದ ನೀವು ಅನಿವಾರ್ಯವಾಗಿ, ನೀವೇನು ಯತ್ನಾಳ್ ಮ್ಯಾಗ ಏನು ಭಾಳ ಪ್ರೀತಿ ಇಲ್ಲ, ನಿಮ್ಮ ಪ್ರೀತಿ ಬೇರೆ ಕಡೆ ಐತಿ, ವಿಜೇಂದ್ರ ಯಡಿಯೂರಪ್ಪ ಕಡೆ ಐತಿ, ನಮ್ಮ ಕಡೆ ಯಾಕೆ ಬರ್ತೀರಿ?
ನಿಮ್ಮ ಕಡೆನೇ ಐತೆ ಸರ್ ಹಂಗೆ
ನೀವು ಬರಬೇಡ್ರ ಅಂದರೂ ಬರ್ತೀರಪ್ಪ. ನೀವು ಏನು ಮಾಡಿರಿ, ದಾವಣಗೆರೆಗೆ ಒಂದು ಎರಡು ಹಂದಿ ಅದಾವ, ಅವ್ರ ಮನೆ ಮುಂದೆ ಒಂದು ಟೆಂಟ್ ಹೊಡ್ಸ್ರಿ, ಮತ್ತು ಬೆಂಗಳೂರಿನಾಗ ಶಿವಾನಂದ ಸರ್ಕಲ್ನಾಗ ವಿಜೇಂದ್ರ ಮನೆ ಅಲ್ಲೇ ಇದ್ಬಿಡ್ರಿ. ಗುಣಗಾನ ಮಾಡೋದು ಮುಂಜಾನೆ ಸುಪ್ರಭಾತದಿಂದ ಚಾಲು ಮಾಡಿರಿ. ಜಯ ಜಯ ವಿಜಯೇಂದ್ರ ನಿನ್ನ ನಾಮವೋ ನಮಗೆಲ್ಲ ಅನುಕೂಲವೋ ಅಂತ ಹೊಡ್ರಿ.
ಸರ್. ಈಗ
ಸುಮ್ಮನೆ ಮತ್ತೆ ಯತ್ನಾಳ್ ಯಾಕೆ ಹೇಳ್ತೀರಿ?
ಸರ್, ಆರ್ ಅಶೋಕ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತೇಳಿ ಕೃಷ್ಣಪ್ಪ ಅವರು ಇವರೆಲ್ಲ ಈಗ ಆರೋಪ ಮಾಡ್ತಾರೆ.
ಯಾರ್ರಿ?
ಆರ್ ಅಶೋಕ್ ಅವ್ರು ಸರಿಯಾಗಿ ಕೆಲಸ ಮಾಡ್ತಾ ಎ ಕೃಷ್ಣಪ್ಪ ಅವರೆಲ್ಲ.
ಯಾಕೆ ಕೃಷ್ಣಪ್ಪ ಅವರು? ಎ ಕೃಷ್ಣಪ್ಪ ಯಾರ್ರಿ?
ಹಾಂ ಹಾಂ, ಅವ್ರು ಯಾರು MLAಗಳು, ಕೃಷ್ಣಪ್ಪ MLA ನಿಮ್ಮ BJP ಅವರು.
ನೋಡ್ರಿ, ಆರ್ ಅಶೋಕರು ಕೆಲಸ ಮಾಡ್ತಾಯಿದ್ದಾರೆ.
ಹಾಂ,
ಅವರು ನಮ್ಮನ್ನೆಲ್ಲ ವಿಶ್ವಾಸ ತಗೊಂಡು ಒಬ್ಬ ವಿರೋಧ ಪಕ್ಷ ನಾಯಕರಾಗಿ ಬೆಳಗಾವಿ ಅಧಿವೇಶನ ಆಗಲಿ, ಬೆಂಗಳೂರು ಅಧಿವೇಶನ ಆಗಲಿ, ಬೆಳಗಾವಿ ಅಧಿವೇಶನ ಆಗಲಿ, ಬೆಂಗಳೂರು ಅಧಿವೇಶನ ಆಗಲಿ, ಮತ್ತು ಯಾವುದಾದ್ರೂ ಮಹತ್ವದ ರಾಜ್ಯದಲ್ಲಿ ಏನಾದರೂ ಭಾಳ ಅತ್ಯಂತ ಸೂಕ್ಷ್ಮವಾದಂಥ ವಿಚಾರಗಳು ಬಂದಾಗ ನಮ್ಮ ಜೊತೆ ಮಾತಾಡಿ ಆರ್ ಅಶೋಕರು ಮಾಡ್ತಾಯಿದ್ದಾರೆ. ಆರ್ ಅಶೋಕರ ಬಗ್ಗೆ ನಮ್ಮದು ಆರೋಪ ಇಲ್ಲ. ಆರ್ ಅಶೋಕರು ಪ್ರಜಾತಾಂತ್ರಿಕವಾಗಿ ಎಲ್ಲ ಶಾಸಕರ ವಿಶ್ವಾಸ ತೊಗೊಂಡು ಮಾಡ್ತಾಯಿದ್ದಾರೆ, ಎರಡು ಮಾತಿಲ್ಲ. ಕೆಲವೊಮ್ಮೆ ಶಾಸಕರಿಗೇನೋ ತಪ್ಪು ಮಾಹಿತಿಯಾಗಿರಬೇಕು, ನಮಗೇನೋ ಅವ್ರ ಬಗ್ಗೆ, ಆರ್ ಅಶೋಕ್ ಬಗ್ಗೆ ಯಾವುದೇ ರೀತಿಯ ಅಸಮಾಧಾನ, ಅತೃಪ್ತಿ ಇಲ್ಲ.
ಸರ್, ಈಗ ಇನ್ನೊಂದು
ಈಗ
ರಾಮುಲು ಏನು
ಸರ್,
ದೆಹಲಿ ಭೇಟಿ ಫಲಪ್ರದ ಆಗುತ್ತಾ ಈ ಸಲ?
ಈಗ ಮತ್ತೆ ಡೆಲ್ಲಿ.
ಕಾದು ನೋಡ್ರಲ್ಲ,
ನೀವು ಸಂಜೆ ಹೋಗ್ತೀರಿ?
ಹಾಂ.
ಸರಿ
ನೀವೇನು ಹೊಡೀರಿ ಇವತ್ತು ಸಂಜೆ ತನಕ,
ಸರ್, ಈಗ.
ಹಾಂ ಸರ್.
ಸರ್.
ಮತ್ತೆ ಅಪಮಾನ ಖಚಿತ ನಿರ್ಣಯ ಮಾಡಿಬಿಟ್ಟಿದ್ದಾರೆ, ವಿಜೇಂದ್ರನೇ ಮುಂದುವರಿಸ್ಬೇಕು ಅಂಥೇಳಿ ನೀವು ಏನದ ಲೇಖನ ಹೊಡೀರಿ, ನೀವು TV ಒಳಗೆ ಹೇಳ್ರಿ.
ಹೋಗ್ಲಿ, ಬೆಳವಣಿಗೆ ಹೈಕಮಾಂಡ್.
ನಮ್ಮ ಪ್ರಯತ್ನ ನಾವು ಯಾಕೆ ದಿಲ್ಲಿ ಒಳಗೆ ಆಪ್ ಸರ್ಕಾರ ಭ್ರಷ್ಟಾಚಾರ ಮಾಡಿ ಜೈಲಿಗೆ ಸೇರಾರಲ್ಲ, ಅಂಥವ್ರಿಂದ ಪಕ್ಷ ದೂರ ಇಡಬೇಕು ಅನ್ನೋದೇ ನಮ್ಮ ಆಗ್ರಹ. ಹಾಲಿ ಮುಖ್ಯಮಂತ್ರಿ ಇದ್ದಾಗ ಬೆಡ್ಶೀಟ್ ಹಾಕ್ಕೊಂಡು ಹೋದ್ರಲ್ಲ ಜೈಲಿಗೆ, ಕೇಜ್ರಿವಾಲ್ ಹೋದ, ಇಲ್ಲಿ ಒಬ್ರು ಹೋದ್ರಲ್ಲ, ಅಂಥ ಭ್ರಷ್ಟ ನಾಯಕರು ನಮ್ಗೆ ಬೇಡ ಅಂತೇಳಿ ನಮ್ಮ ಹೋರಾಟ ಇದೆ. ನಿಮಗೆ ಬೇಕಾಗಿದ್ದು ವಿಜಯೇಂದ್ರ ಬೇಕಾಗೈತೆ, ನಾವೇನು ಮಾಡೋದು ಮಾಧ್ಯಮದವ್ರಿಗೆ?
ಸರ್, ಈಗ ಲಾಸ್ಟ್ ಕ್ವಶನ್, ಈಗ ಯಡಿಯೂರಪ್ಪ ಅವರಿಗೆ ಒಂದು ಡೆಡ್ಲೈನ್ ಕೊಟ್ಟಿದ್ರು ಸರ್, ಹೋದ್ ಸರಿ ಸಿಎಂ ಬದಲಾವಣೆ ಆಗ್ತಾರೆ ಅನ್ನೋ ವಿಚಾರಕ್ಕೆ. ರಾಜ್ಯಾಧ್ಯಕ್ಷ ಬದಲಾವಣೆಗೆ ಏನು ಒಂದು ಡೆಡ್ಲೈನ್ ಇದೆ ಸರ್?
ಯಾರು ಡೆಡ್ಲೈನ್ ರೀ?
ಅಂದ್ರೆ ಈಗ ಲಾಸ್ಟ್ ಅಂದರೆ ಅವಾಗ ಹೇಳಿದ್ರು ಈ ಡೇಟ್ಗೆ ಚೇಂಜ್ ಆಗ್ತದೆ.